ಮಾತಾಡ್ಬೇಕಾದ್ರೆ ನೋಡ್ರಿ, ನೀವು ಕನೇರಿ ಮಠದ ಅಪ್ಪಾಜಿ ಅವ್ರು ಏನ್ ಮಾತಾಡಿದಾರಲ್ಲ, ಮಾತಾಡ್ಬೇಕಾದ್ರ ಒಬ್ರು ನಿಂತು ಹಿಂಗ್ ಹೇಳಿದ್ರು, ದೇವಸ್ಥಾನಗಳ ಏನೇನು ಮನೆಯಲ್ಲಿದ್ದಂತ ಎಲ್ಲ ಫೋಟೋಗಳನ್ನು ಹೊರ ಹೋಗಿದೆ ಅಂತ ಹೇಳಿ. ಇನ್ನೊಬ್ರು ಮೋಸ ತಿನ್ನಕ್ ಹೇಳ್ತಾರ, ಇನ್ನೊಬ್ರು ಏನದಲ್ಲ ಸರಾಯಿ ಕುಡಿ ಅಂತ ಹೇಳ್ತಾರ. ಅಂತವ್ರಿಗೆ ಹತ್ರ.
ಅಂತವ್ರು ಸುಳ್ಳು ಹೇಳ್ತಾರೆ ನನ್ನ ಪ್ರಕಾರ. ಆ ಎರಡೇ ಸ್ವಾಮಿ, ಎರಡೇ ಸ್ವಾಮಿಗಳಿಲ್ಲ, ಆ ಎರಡು ಸ್ವಾಮಿ.
ತಪ್ಪು ಮಾಡಿದಾಗ ನಮ್ಮನ್ನ ಯಾರು ನಮ್ಮನ್ನ
ಆ ಎರಡೇ ಸ್ವಾಮಿಗಳು, ಎರಡೇ ಇರ್ಲಿ.
ಅಲ್ಲ, ಎರಡು ಇರ್ಲಿ, ನೂರು.
ಆ ಸ್ವಾಮಿ ಅನೇಕ ಮಠ ಸ್ವಾಮಿ ಪ್ರಕಾರ ಸುಳ್ಳು ಮಕ್ಕಳು. ನಿಮ್ ಪ್ರಕಾರ ಎರಡೇ ಸ್ವಾಮಿ ಸುಳ್ಳು ಮಕ್ಕಳು.
ಅಲ್ಲಲ್ಲ, ಒಬ್ಬ ತಂದೆ ಆದವನು ಅವ್ರು ಸೀನಿಯರ್
ಸ್ವಾಮಿಗಳ ಹೇಳಿಕೆ ಒಪ್ತೀರಾ? ಸೂಳೆ ಮಕ್ಕಳು.
ಸರ್, ಈಗ ನಾನು ಹೇಳ್ತೀನಿ.
ಆ ಸಂದರ್ಭ
ನೋಡಿ ಸರ್, ಸ್ವಾಮೀಜಿ ಅವ್ರದ್ದು ಏನದಲ್ಲ, ಏನ್ ಸ್ಟೇಟ್ಮೆಂಟ್ ಕೊಡ್ಬೇಕಾದ್ರೆ ಸರ್, ಇವರು ದೇವ್ರಿಗೆ ಒಯ್ದು ಇದ್ರಾಗ ಒಯ್ದಿದೆ ಅಂತ ಹೇಳ್ತಾರೆ.
ಸರ್, ಅದಾಯ್ತು. ನೀವೇ ಹಿಂಗ್ ಹೇಳಿದ್ದೀರಿ, ಅದು ಸಂವಾದ ನಡೀಲಿ ಅಂತ ಹೇಳಿದ್ರೆ ಆಯ್ತು, ಸಂವಾದ ನಡೀಲಿ ಅದ್ರ ಬಗ್ಗೆ.
ಇದು
ಆದ್ರೆ ಸ್ವಾಮೀಜಿಗಳು ಹೇಳಿರೋ ಪದ ಪ್ರಯೋಗನ ನೀವು ಒಪ್ತೀರಾ? ಒಪ್ತೀನಿ ಅಂದ್ರೆ ಮುಂದೆ ಮಾತಾಡಿ.
ಸರ್, ಈಗ ನಾನು ಕೇಳೋದು, ಈಗ ಅದಾಯ್ತು, ಈಗ ಅದು
ಒಂದು ಪದಗಳ ಅರ್ಥ ಏನಿದೆಯಲ್ಲ, ಒಬ್ಬ ಸ್ವಾಮೀಜಿಗಳ ಬಾಯಲ್ಲಿ ಬರ್ತಕ್ಕಂತಹ ಪದಗಳು ಮೆಟ್ಟಿಲು ಹಿಡಿತೀನಿ, ಸೂಳೆ ಮಕ್ಕಳು, ಈ ಪದಗಳ ಬಳಕೆ ಸ್ವಾಮೀಜಿಗಳನ್ನ ಸಮರ್ಥಿಸ್ಕೋತೀರಾ?
ಮತ್ತೆ ಅವ್ರು ಹೇಳಿದ್ರು ಸ್ವಾಮಿಗಳ ಬಗ್ಗೆನೇ ಹೇಳಿದ್ದು.
ನಮ್ಮ
ನೀವು ಅವರು ನಾರ್ಮಲ್ ನಮ್ಮಲ್ಲಿರೋ ಜನರಿಗಲ್ಲ, ಭಕ್ತರಿಗಲ್ಲ ಅವ್ರು ಹೇಳಿದ್ದು. ಮತ್ತೆ ಮಠಾಧೀಶರುಗಳಿಗೆ ಬೈತಿರೋದು ಅವ್ರು. ಅದು ನೀವು ಒಪ್ತೀರಾ?
ಉಮೇಶ್ ಅವರೇ, ಶೂ ಎಸೆದವರು ದಲಿತರ? ಅದನ್ನ ಹೆಂಗ್ ಕನ್ಫರ್ಮೇಶನ್ ಮಾಡ್ತೀರಿ?
ಅವರೇ.
ಅವ್ರೇ ಅವ್ರು. ನಾನು ಈಗ ನಾ ಬ್ರಾಹ್ಮಣ ಅಂತಂದ್ರೆ ಒಪ್ಕೊಳಕ್ಕಾಗತ್ತಾ ಸರ್? ಹಂಗಿರಲ್ಲ.
ಈಗ ಜಾತಿ
ಯಾವ
ಸ್ವಾಮಿಗಳ ಹೇಳಿಕೆ ಒಪ್ತೀರಾ? ಸೂಳೆ ಮಕ್ಕಳು.
ಸರ್, ಈಗ ನಾನು ಹೇಳ್ತೀನಿ.
ಆ ಸಂದರ್ಭ
ನೋಡಿ ಸರ್, ಸ್ವಾಮೀಜಿ ಅವ್ರದ್ದು ಏನದಲ್ಲ, ಏನ್ ಸ್ಟೇಟ್ಮೆಂಟ್ ಕೊಡ್ಬೇಕಾದ್ರೆ ಸರ್, ಇವರು ದೇವ್ರಿಗೆ ಒಯ್ದು ಇದ್ರಾಗ ಒಯ್ದಿದೆ ಅಂತ ಹೇಳ್ತಾರೆ.
ಸರ್, ಅದಾಯ್ತು. ನೀವೇ ಹಿಂಗ್ ಹೇಳಿದ್ದೀರಿ, ಅದು ಸಂವಾದ ನಡೀಲಿ ಅಂತ ಹೇಳಿದ್ರೆ ಆಯ್ತು, ಸಂವಾದ ನಡೀಲಿ ಅದ್ರ ಬಗ್ಗೆ.
ಇದು
ಆದ್ರೆ ಸ್ವಾಮೀಜಿಗಳು ಹೇಳಿರೋ ಪದ ಪ್ರಯೋಗನ ನೀವು ಒಪ್ತೀರಾ? ಒಪ್ತೀನಿ ಅಂದ್ರೆ ಮುಂದೆ ಮಾತಾಡಿ.
ಸರ್, ಈಗ ನಾನು ಕೇಳೋದು, ಈಗ ಅದಾಯ್ತು, ಈಗ ಅದು ಆ ರೀತಿ ಮಾಡೋದು, ಮಾಂಸ ತಿಂದ್ರು ಏನೂ ತಪ್ಪಾಗಂಗಿಲ್ಲ, ದಕ್ಷಿಣೆ ಕೊಟ್ರು ಏನೂ ತಪ್ಪಾಗಂಗಿಲ್ಲ. ಇಲ್ಲಿ ಏನಾಯ್ತು ಅಂತಂದ್ರೆ, ಮನುಷ್ಯ ಒಬ್ಬ ವ್ಯಕ್ತಿಗೆ ಒಂದು ಲಿಮಿಟ್ ಇರ್ತದೆ. ಆಮೇಲೆ ಸ್ವಾಮೀಜಿ ಅವರು ಏನ್ ಮಾತಾಡಿದ್ದದಲ್ಲ, ನಮ್ಮ ಬಿಜಾಪುರದವ್ರು ಅವರು ಆ ಒಂದು
ಅಲ್ಲ ಅಲ್ಲ, ನೀವು ಸ್ವಾಮೀಜಿ ಅವ್ರನ್ನ ನಮ್ ಲೆವೆಲ್ಗೆ ನಿಮ್ ಲೆವೆಲ್ ಇಳಿಸ್ಬೇಡಿ.
ಅಲ್ಲಲ್ಲ.
ಅವ್ರನ್ನ ಪೀಠದಿಂದ ಕೆಳಗೆ ಇಳಿಸಿ ಮಾತಾಡ್ಸ್ಬೇಡಿ. ಅವರು ಎಲ್ಲರೂ ನೀವು ಪೂಜ್ಯ ಭಾವನೆ ನೋಡ್ತೀರಲ್ಲ, ಅದು ಪೂಜ್ಯ ಭಾವನೆಯಿಂದ ಬಂದಿರೋ ಮಾತಾ?
ಸರ್,
ಅವ್ರು ಬೀದಿ ಮೇಲೆ ಹೋಗೋ ಇವನು ಕೈ ಬಂದಿರೋ ಮಾತಿನ ತರ ಇಲ್ಲ.
ಸರ್, ಇದನ್ನ ಒಂದು ದೊಡ್ಡ ಇಶ್ಯೂ ಮಾಡ್ತಾ ಇದ್ದಾರೆ ಕಾಂಗ್ರೆಸ್.
ಕಾಂಗ್ರೆಸ್ ಅಲ್ಲ, ಕಾಂಗ್ರೆಸ್ ಅಲ್ಲ, ಅದು ಆಮೇಲೆ ನೀವು ಶ್ರೀಗಳು ಹೇಳಿದ್ದು ಒಪ್ತೀರಾ?
ಸರ್, ಈಗ ನಾ ಹೇಳೋದೇನಂದ್ರೆ ಹೌದು, ಇದನ್ನ ಒಂದು ದೊಡ್ಡ ಇಶ್ಯೂ ಮಾಡ್ತಾ ಇದ್ವಿ ಅಂತ ಒಂದು.
ನೀವು ಶ್ರೀಗಳು
ಎರಡನೇದು, ಇಂತಹ ನಮ್ಮ ಮಠಗಳಲ್ಲಿ ಇನ್ನೂ ಕೆಲವೊಂದು ಸ್ವಾಮೀಜಿಗಳಿದ್ದಾರೆ. ಅವ್ರು ಭಕ್ತರಿಗೆ ಅದೊಂದು ಪ್ರೀತಿಯಿಂದನೇ ಕರೀತಿರ್ತಾರೆ.
ಸರ್, ಬೇರೆ.
ಸುರೇಶ್
ಯೂಸುಫ.
ಒಂದು ಪದಗಳ ಅರ್ಥ ಏನಿದೆ ಅಲ್ಲ, ಒಬ್ಬ ಸ್ವಾಮೀಜಿಗಳ ಬಾಯಲ್ಲಿ ಬರ್ತಕ್ಕಂತಹ ಪದಗಳು ಮೆಟ್ಟಿಲೆ ಹೊಡಿತೀನಿ, ಸೂಳೆ ಮಕ್ಕಳು, ಈ ಪದಗಳ ಬಳಕೆ ಸ್ವಾಮೀಜಿಗಳನ್ನ ಸಮರ್ಥಿಸ್ಕೋತೀರಾ?
ಮತ್ತ ಅವ್ರು ಹೇಳಿದ್ದು ಸ್ವಾಮಿಗಳ ಬಗ್ಗೆನೇ ಹೇಳಿದ್ದು. ನೀವು ಅವರು ನಾರ್ಮಲ್ ಯಾರೋ ನಾರ್ಮಲ್ ಜನರಿಗಲ್ಲ, ಭಕ್ತರಿಗಲ್ಲ. ಅವ್ರು ಹೇಳಿದ್ದು ಮತ್ತೆ ಮಠಾಧೀಶರುಗಳಿಗೆ ಬೈಸಿರೋದು ಅವ್ರು. ಅದು ನೀವು ಒಪ್ತೀರಾ?
ಅಲ್ಲ, ಎಲ್ಲ
ಒಬ್ಬರು ಸ್ವಾಮೀಜಿ
ಅಧ್ಯಕ್ಷರೇ, ಅಲ್ಲ, ಕನ್ಫ್ಯೂಸ್ ಮಾಡ್ಬೇಡ್ರಿ. ಎಲ್ಲಾ ಮಠಾಧೀಶರಿಗೆ ಬೈದಿಲ್ಲ ಅವರು. ಯಾರು ಅವತ್ತು ಮಾತಾಡಿದಾರೆ ಹಿಂದೂ ಧರ್ಮದ ಬಗ್ಗೆ ಬಹಳ ಕೀಳಾಗಿ ಯಾರು ಮಾತಾಡಿದಾರೆ ಅವರಿಗೆ ಹೇಳಿದ್ರು.
ಎಲ್ಲ ಎಲ್ಲ ಮಠಾಧೀಶರು ಮಾತಾಡಿದ್ದಾರೆ.
ಅವ್ರು ಅಲ್ಲಲ್ಲ, ಎಲ್ಲ ಮಾತಾಡಿಲ್ಲ. ಅವ್ರು ಮಾತಾಡ್ಬೇಕಾದ್ರೆ ನೋಡ್ರಿ ನೀವು, ಕನೇರಿ ಮಠದ ಅಪ್ಪಾಜಿ ಅವ್ರು ಏನ್ ಮಾತಾಡಿದಾರಲ್ಲ, ಮಾತಾಡ್ಬೇಕಾದ್ರ ಒಬ್ರು ನಿಂತು ಹಿಂಗ್ ಹೇಳಿದ್ರು, ದೇವಸ್ಥಾನಗಳ ಏನೇನು ಮನೆಯಲ್ಲಿದ್ದಂತ ಎಲ್ಲ ಫೋಟೋಗಳನ್ನು ಹೊರ ಹೋಗಿರ ಅಂತೇಳಿ. ಇನ್ನೊಬ್ರು ಮೋಸ ತಿನ್ನಕ್ ಹೇಳ್ತಾರ, ಇನ್ನೊಬ್ರು ಏನದಲ್ಲ ಸರಾಯಿ ಕುಡಿ ಅಂತ ಹೇಳ್ತಾರ. ಅಂತವ್ರಿಗೆ ಆತರ ಮಾತಾಡ್ಬಾರ್ದು.
ಅಂತವ್ರು ಸುಳ್ಳು ಹೇಳ್ತಾರೆ ಅವ್ರ ಪ್ರಕಾರ. ಆ ಎರಡೇ ಸ್ವಾಮಿಗಳು, ಆ ಎರಡು ಸ್ವಾಮಿ.
ತಪ್ಪು ಮಾಡಿದಾಗ ನಮ್ಮನ್ನ ಯಾರು ನಮ್ಮನ್ನ
ಆ ಎರಡೇ ಸ್ವಾಮಿಗಳು, ಎರಡೇ ಇರ್ಲಿ, ಆ ಸ್ವಾಮಿ ಅನೇಕ ಮಠ ಸ್ವಾಮಿ ಪ್ರಕಾರ ಸುಳ್ಳು ಮಕ್ಕಳು, ನಿಮ್ ಪ್ರಕಾರ ಎರಡೇ ಸ್ವಾಮಿ ಸುಳ್ಳು ಮಕ್ಕಳು.
ಅಲ್ಲ, ಎರಡು ಇರ್ಲಿ, ನೂರು ಅಲ್ಲಲ್ಲ, ನೋಡ್ರಿ, ಒಬ್ಬ ತಂದೆ ಆದವನು ಅವ್ರು ಸೀನಿಯರ್
ಆಡೋ ಭಾಷೆ.
Not a debate ಅಲ್ಲ ಇದು. ಅದೇ ಪ್ರಶ್ನೆ ಅಷ್ಟೇ ಕೇಳುದು, ಅವ್ರು ಏನ್
ಸರ್, ಈಗ ವಿಷಯ
ಚಾಲು.
ಬಳಸಬಾರ್ದು, ಬಳಸಿದ.
ಸರ್, ಇದಕ್ಕೆ ನೋಡ್ರಿ.
ಒಬ್ರು ಮಾತಾಡ್ರಿ.
ಕಾಂಗ್ರೆಸ್ ಯಾಕಂದ್ರ ಮೊದಲು ನಾವು ಹಿಂದೂ ಮುಸ್ಲಿಂ ಅಂತಕ್ಕಂತ ಭಾವನೆ ಇರ್ಲಿಲ್ಲ. ಮೊದಲು ನಾವು ಸಣ್ಣವರಿದ್ದ ಸಾಲಿ ಸಂದರ್ಭದಾಗ ಹಿಂದೂ ಲಿಂಗಾಯತ್, ಹಿಂದೂ ಮುಸ್ಲಿಂ ಅಂತ ಬರ್ಕೋತಿದ್ವಿ ನಾವು. ಹಿಂದೂ ಮುಸಲ್ಮಾನ್ ಒಂದಿತ್ತು. ಮೊದಲು ಕಾಂಗ್ರೆಸ್ ಏನೋ ಮಾಡಿ ಈ ರೀತಿ ನಮ್ ಜಗಳ ಐತಿ, ನಮ್ಮೊಳಗ ನಮ್ಮೊಳಗ ದ್ವೇಷ ಭಾವನೆ ಬರಕ್ ಕಾಂಗ್ರೆಸ್ ಕಾರಣ.
ಅಂದ್ರೆ ಸ್ವಾಮೀಜಿಗಳಿಗೂ ನಮ್ಮ ಸ್ವಾಮಿ ವ್ಯತ್ಯಾಸ ಇಲ್ಲ.
ಈಗ ನಿಮ್ press meeting main sir ನಿಮ್ದು ಶ್ರೀಗಳ ಬಗ್ಗೆ ಇರೋದು.
target Congress.
ಈಗ ಅವೆಲ್ಲ ಬೇಡ, ಚರ್ಚೆ ಮಾಡಕ್ ಹೋದ್ರೆ ನೀವು ಶ್ರೀಗಳನ್ನ ಹೇಳಿಕೆಯನ್ನ ಖಂಡಿಸ್ತೀರಾ ಅಥವಾ ಒಪ್ಕೊಂತೀರಾ ಅಷ್ಟೇ ಹೇಳಿ.
ಸರ್, ಈಗ ನಾವು ನೀವು ಸಾಮಾನ್ಯರೇ, ಅವರು ಸ್ವಾಮೀಜಿ. ಸ್ವಾಮೀಜಿ ಅವ್ರ ಮಾತ ಯಾವ ಅರ್ಥದಲ್ಲಿ ಹೇಳಿದಾಗ ಅದನ್ನ ಅವರೇ ಬಂದು ಕ್ಲಾರಿಫಿಕೇಶನ್ ಕೊಡ್ತಾರೆ. ಇದಕ್ಕಿಂತ ಮುಂಚೆ ನಿಜಗುಣಾನಂದ ಸ್ವಾಮೀಜಿ ಅವರು ಇವೇ ಶಬ್ದಗಳನ್ನು ಬಹಳ ಸತ್ಯ ಬಳಸಿದ್ದಾರೆ.
ಮತ್ತೆ
ಅವಾಗ ಯಾರು ಯಾರು ಅಪೋಸ್ ಮಾಡಲಿಲ್ಲ.
ಸರ್, ಈ ಸದ್ಯ ಇರೋದು ಆ
ಈ ತರ್ಬೇಕಂತ ಗಣ್ಯರ ಮಠಗಳು ಕಟ್ಟುವ ಶಬ್ದಗಳು ಮಾತಾಡ್ಯಾರ. ಅದನ್ನ ಕೂಡ ಅವ್ರು ಒಪ್ಬೇಕು, ಸರಿ ಮಾಡ್ಬೇಕು.
ಇನ್ನೊಂದು ವಿಷಯ ಅದಕ್ಕೆ ಸ್ಟಾಪ್ ಮಾಡಿ.
ಮಾಡ್ಕೊಳ್ಳಿ, ಒಳ್ಳೇದಾಗ್ಲಿ. ಇವತ್ತು ಈಗ ಎರಡು ಪ್ರಶ್ನೆಗಳು ಬಂದಿದೆ.
ಇಲ್ಲ, ಇದು
ಜಿಲ್ಲಾಡಳಿತ ಎಲ್ಲ ನೀವು ಕೇಳಲೇಬೇಕು ಸರ್. ಲಿಂಗಾಯತ್ ಮಹಾಸಭಾದವ್ರು ನಮ್ಮ ಪತ್ರಿಕಾಗೋಷ್ಠಿ ಕರೆದಾಗ ನಾವು ನೀವು ಆಗಿ ಅವ್ರನ್ನ ಕೇಳಬೇಕಾಗುತ್ತೆ. ಅವರು ನೀವು ಕೇಳಿದಾಗ ಅವ್ರಿಗೆ ನಾವು ಕೇಳಬೇಕಾಗುತ್ತೆ. ನಾ ಕೇಳ್ತಾ ಇದ್ದೀನಿ ನಾನು. ಲಿಂಗಾಯತ್ ಮಹಾಸಭಾದವರು ಈ ಗಲಾಟೆ ಆಗಬಾರ್ದು, ಒಡಪೆಟ್ಟು ಆಗಬಾರ್ದು, ಸ್ವಾಮಿಗಳ ಮೇಲೆ ಅವಾಚ್ಯ ಪದಗಳ ಬಳಕೆ ಆಗಬಾರ್ದು, ಅವ್ರ ಮೇಲೆ ನಿರ್ಬಂಧ ಯಾಕೆ ಹೇರಿದೀವಿ ಅನ್ನೋ ಈ ಉದ್ದೇಶದಿಂದ ಅವ್ರನ್ನ ನಿರ್ಬಂಧ ಹೇರ್ರಿ, ದಯಮಾಡಿ ಬರಕ್ ಕೊಡ್ಬೇಡ್ರಿ ಅಂತ ಅವ್ರು ಮನವಿ ಸಲ್ಲಿಸಿದ್ರು ಜಿಲ್ಲಾಧಿಕಾರಿಗಳಿಗೆ. ಅದನ್ನ ಅವರು ಜಿಲ್ಲಾಧಿಕಾರಿಗಳು ಕೊಟ್ಟರು ಅದನ್ನ. ಈಗ ನೀವು ಅದನ್ನ ಹೇಳಿ.
ಸರ, ಕನೇರಿ ಮಠದ ಗುರುಗಳ ರಕ್ಷಣೆ ಮಾಡಾಕ ಪ್ರತಿ ಅವ್ರು ಸುತ್ತಿರ್ತಕ್ಕಂತ ಎಲ್ಲಾ ಇವು ಭಕ್ತಾದಿಗಳ ಜಾಗೃತ ಅವ್ರ ಐತ. ಅವ್ರಿಗೆ ಅವ್ರನ್ನ ಕಾಯ ಮಾಡಕ್ ಸರ್ಕಾರ ಇಲ್ಲ. ಸರ್ಕಾರನ ಕವಲ ಮಾಡಬೇಕಾಗೈತಿ. ಯಾವ ಸರ್ಕಾರ ಬಂದೈತಿ ಇವತ್ತು. ಇವತ್ತು ಮುಖ್ಯಮಂತ್ರಿಗಳು ಬಂದ ಈ ಬಿಸಿಲ ಬರಗಾಲ ಈಗ ಅನಾಹುತ ಆದ್ರೂ ಬರುವಂತ ಅವ್ರ ರಕ್ಷಣೆ ಬೇಕಾಗೈತಿ ಇವತ್ತು. ಸ್ವಾಮಿಗಳ ರಕ್ಷಣೆ ಬೇಕಾಗಿಲ್ಲ. ಸ್ವಾಮಿಗಳು ಕಾಯ್ತಕ್ಕಂಥವ್ರು ಅವ್ರ ದೊಡ್ಡ ಭಕ್ತ ಪಡೆಯಲಿ.
ಇಲ್ಲ, ಅವ್ರ ಕಾಯ್ತಿಲ್ಲ. ಅವ್ರು ಯಾರ ಸ್ವಾಮಿಗಳಿಗೆ ವಿರೋಧ ಮಾಡಲ್ಲ ಅವರು ಮತ್ತೆ ಈ ಇವರ ಫಾಲೋವರ್ಸ್ ಗಳಲ್ಲಿ ಎಲ್ಲೋ ಜಗಳ ಗೊತ್ತಿಲ್ಲ.
ಅವರೆಲ್ಲ ಗುರುಗಳು ನೋಡಿ, ಅವ್ರ ಮಠಾಧಿಪತಿಗಳದಾರ.
ನಿರ್ಮಾಣ
ಅವರಲ್ಲಿ ವೈಮನಸ್ಯ ಬಂದೈತಿ, ಅವರ ಸರಿ ಮಾಡ್ಕೋತಾರ. ಅವ್ರ ಬೇದದ್ದಿರ್ಬೋದು, ಅವ್ರ ಬೇದದ್ದಿರ್ಬೋದು. ಇದು ಕಾಂಗ್ರೆಸ್
ಹೌದು ಸರ್,
ಒಂದ್ ನಿಮಿಷ ಸರ್. ಈಗ ಶ್ರೀಗಳು ಏನ್ ಮಾತಾಡ್ತಿದ್ದಾರೆ, ಅವ್ರ ಹಿಂದೆ ಬಿಜೆಪಿ ಮತ್ತು RSS ಕುಮ್ಮಕ್ಕು ಇದೆ ಅನ್ನೋ ಆರೋಪ ಇದೆ. ಅವ್ರು ಆ ಕುಮ್ಮಕ್ಕಿನಿಂದಾನೇ ಆ ಪದಗಳನ್ನು ಬಳಸ್ತಾರೆ. ಆ ತರದ ಹೇಳಿಕೆಗೆ RSS ಬಿಜೆಪಿನೇ ಕಾರಣ ಅನ್ನೋ
ಸರ್, ಇವತ್ತು ನಾವು ಆ ರೀತಿ ಅವ್ರ ಹಿಂದ ಅದ ಅಂತಕ್ಕಂಥದ್ದಿಲ್ಲ. ಅವರಲ್ಲಿ ಆ ಶಕ್ತಿ ಬಹಳ ದೊಡ್ಡ ಪ್ರಮಾಣದಾಗ ಅದ. ಗುರುಗಳಿಗೆ ದೊಡ್ಡ ಶಕ್ತಿ ಅದ. ಇವತ್ತು ನಾವು ಇಷ್ಟೆಲ್ಲಾ ಆದ್ರೂ ಕೂಡ ನಾವೆಲ್ಲ ಹಿಂದೂಗಳ ಇವತ್ತೇನ್ ಶಾಂತರಾಗಿದೀವಿ ಅಂದ್ರ ಇದು ಹಿಂದೂ ಹಿಂದೂಗಳ ಮಧ್ಯೆ ಅದು ನಾವು ಬಗೆಹರಿಸ್ಕೋತೀವಿ. ಈ ಕಾಂಗ್ರೆಸ್ ಬಂದ್ ಇಬ್ಬಾಗ ಮಾಡ್ತಕ್ಕಂಥ ಬಿಟ್ಟಿರ್ತಕ್ಕಂಥ ಮನವಿ ಅಂತ ತಾವು ಮೂಲಕ ಮಾಡಕೈತಿ.